ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಗುರುಗಳು ಹೇಳಿದ್ದೇ ಸಾಧನೆ. ಪರಮಾರ್ಥವೆಂದರೆ ಏನೆಂಬುದನ್ನು ನಾನು ನಿಮಗೆ ಸ್ವಲ್ಪದರಲ್ಲಿ ಹೇಳುತ್ತೇನೆ. ಪರಮಾರ್ಥದ ಮರ್ಮವೇನೆಂದರೆ ಆಸಕ್ತಿ ಬಿಟ್ಟು ಪ್ರಪಂಚ ಮಾಡುವುದೇ ಆಗಿರುತ್ತದೆ. ನಮಗೆ ಈ ಪ್ರಪಂಚವನ್ನು ಯಾರು ಕೊಟ್ಟಿರುತ್ತಾರೋ ಅದು ಅವರದೇ ಇರುತ್ತದೆ ಎಂಬ ಭಾವನೆಯಿಂದ ಮಾಡಿದರೆ ಅದರ ಸುಖ ದುಃಖಗಳು ನಮಗೆ ಬಾಧಿಸುವುದಿಲ್ಲ. ಇದು ಸಾಧಿಸುವುದಕ್ಕಾಗಿ ಗುರುಮುಖದಿಂದ ಪ್ರಾಪ್ತವಾದ ಭಗವಂತನ ನಾಮವನ್ನು ನಾವು ತೆಗೆದುಕೊಳ್ಳಬೇಕು. ಯಾರನ್ನು ಗುರುಗಳಾಗಿ ಸ್ವೀಕರಿಸಬೇಕು? ಎಲ್ಲಿ ನಮಗೆ ಸಮಾಧಾನವೆನಿಸುತ್ತದೆಯೋ ಅದೇ ಗುರುಪದವೆನ್ನಬೇಕು. ಗುರುಪದವು ಎಲ್ಲ ಕಡೆಗೂ ಒಂದೇ ಆಗಿರುತ್ತದೆ. ಗುರುಗಳಿಗೆ ಎಲ್ಲಿಯಾದರೂ ಅಡ್ಡ ಹೆಸರು ಇರುತ್ತದೆಯೇ? ಗೋಂದಾವಲೇಕರರು ಗೋಂದಾವಲೆಯಲ್ಲಿ ಇರುತ್ತಿರಬಹುದು, ಮತ್ತೊಬ್ಬರು ಮತ್ತೊಂದು ಊರಲ್ಲಿ ಇರುತ್ತಿರಬಹುದು. ಆದ್ದರಿಂದ ವ್ಯಾವಹಾರಿಕ ಅಡ್ಡ ಹೆಸರು ಬೇರೆ ಬೇರೆ ಆದರೂ ಗುರುಪದ ಎಂಬುದು ಸರ್ವಕಾಲದಲ್ಲಿಯೂ ಅಬಾಧಿತವಾಗಿಯೇ ಇರುತ್ತದೆ. ನಿಮಗೆ ಯಾರಲ್ಲಿ ಸಮಾಧಾನ ಎನಿಸುತ್ತದೆಯೋ ಅವರನ್ನು ಗುರು ಎಂದು ತಿಳಿಯಿರಿ. ಹಾಗೂ ಅವರು ಹೇಳುವ ಸಾಧನೆಯಲ್ಲಿಯೇ ಅವರನ್ನು ನೋಡಿರಿ. ಅವರ ದೇಹದ ಕಡೆಗೆ ನೋಡಬೇಡಿರಿ. ಅವರು ಕುರುಡ ಕುಂಟರಾಗಿರುವರೋ ಹೇಗೆ ಎಂಬುದನ್ನು ನೋಡಬೇಡಿರಿ. ಅವರು ದೇಹದಿಂದ ಹೇಗೆ ಇದ್ದರೂ ಅವರು ಹೇಳಿದ ಸಾಧನೆಯಲ್ಲಿಯೇ ಇರಬೇಕು. ಅವರ ಮರ್ಯಾದೆಯ ಜವಾಬ್ದಾರಿಯು ಎಲ್ಲಿಂದ ಗುರುಪದ ನಿರ್ಮಾಣವಾಗಿರುತ್ತದೆಯೋ ಅದಕ್ಕೆ ಇರುತ್ತದೆ. ಗುರುಗಳ ಆಜ್ಞೆಯೇ ಪರಮಾರ್ಥವಾಗಿರುತ್ತದೆ. ಅವರು ಹೇಳಿದ್ದೇ ಸಾಧನೆಯಾಗಿರುತ್ತದೆ. ನೀವು ನಿಮ್ಮ ಮನಸ್ಸಿನಿಂದ ಏನಾದರೂ ನಿಶ್ಚಯಿಸಿ ಮಾಡಿದ್ದಾದರೆ ಅದರಿಂದ ನಿಮಗೆ ಯಶವಾಗುವುದಿಲ್ಲ. ಅಭಿಮಾನದಿಂದ ಏನಾದರೂ ಮಾಡಿದ್ದಾದರೆ ಅದು ನಿಮಗೆ ಸಾಧಿಸಲಾರದು. ಆದ್ದರಿಂದ ಅಭಿಮಾನ ಬಿಟ್ಟು ಗುರುಗಳ ಕಡೆಗೆ ಹೋಗಬೇಕು. ಗುರುಗಳು ಹೇಳಿದ್ದೇ ಸಾಧನೆ ಎಂಬುದನ್ನು ದೃಢವಾಗಿ ಲಕ್ಷ್ಯದಲ್ಲಿಡಬೇಕು.
ನಿಜವಾದ ಪರಮಾರ್ಥವು ಉಪದೇಶ ಮಾಡುವುದಕ್ಕಾಗಿ ಇರುವುದಿಲ್ಲ, ಅದು ಸ್ವತಃ ಆಚರಿಸುವುದಕ್ಕಾಗಿ ಇರುತ್ತದೆ. ನಮ್ಮ ಪರಮಾರ್ಥವು ಜಗತ್ತಿಗೆ ಎಷ್ಟು ಕಡಿಮೆ ಕಾಣಿಸುತ್ತದೆಯೋ ಅಷ್ಟು ಅದು ನಮಗೆ ಲಾಭದಾಯಕವಾಗಿರುತ್ತದೆ. ಜಗತ್ತಿನ ಪ್ರತಿಷ್ಠೆಯಲ್ಲಿ ಸ್ವಲ್ಪವೂ ಸಾರ್ಥಕತೆ ಇರುವುದಿಲ್ಲ. ನಿಜವಾದ ದೊಡ್ಡಸ್ತಿಕೆ ಇರುವುದಿಲ್ಲ. ನಿಜವಾದ ದೊಡ್ಡಸ್ತಿಕೆ ಇಲ್ಲದಿರುವಾಗ ವ್ಯರ್ಥವಾಗಿ ದೊಡ್ಡಸ್ತಿಕೆ ಅನಿಸುವುದು ಅತ್ಯಂತ ಘಾತಕವಾಗಿರುತ್ತದೆ. ಒಬ್ಬನು ಇದ್ದಲಿಯ ಅಂಗಡಿಯಿಟ್ಟನು, ಇನ್ನೊಬ್ಬನು ಮಿಠಾಯಿಯ ಅಂಗಡಿಯಿಟ್ಟನು. ಅಂಗಡಿ ಯಾವುದೇ ಆದರೂ ಕೊನೆಗೆ ಲಾಭ ಎಷ್ಟು ಎನ್ನುವುದಕ್ಕೆ ಮಹತ್ವ ಇರುತ್ತದೆ. ಅದರಂತೆ ಪ್ರಪಂಚದಲ್ಲಿಯ ಏರಿಳಿತಗಳಿಗೆ ಪರಮಾರ್ಥದಲ್ಲಿ ಮಹತ್ವವಿರುವುದಿಲ್ಲ. ಆದರೆ ಮನುಷ್ಯನ ವೃತ್ತಿಯು ಭಗವಂತನ ಕಡೆಗೆ ಎಷ್ಟು ಹತ್ತಿರವಿರುತ್ತದೆ ಎಂಬುದಕ್ಕೆ ಮಹತ್ವ ಇರುತ್ತದೆ. ಪರಮಾರ್ಥಕ್ಕೆ ಯಾವುದೇ ಪರಿಸ್ಥಿತಿಯು ನಡೆಯುತ್ತದೆ, ಆದರೆ ನಮ್ಮ ವೃತ್ತಿಗಳು ಮಾತ್ರ ಸ್ಥಿರವಾಗಿರಬೇಕು. ಒಂದು ಕಡೆಯಿಂದ ಮನಸ್ಸಿನ ಸಂಯಮ ಹಾಗೂ ಇನ್ನೊಂದು ಕಡೆಯಿಂದ ಭಕ್ತಿಯ ಹೆಚ್ಚಳ ಇದ್ದದ್ದಾದರೆ ಪರಮಾರ್ಥವು ಬೇಗನೆ ಸಾಧಿಸುತ್ತದೆ. ನಿಜವಾಗಿಯೂ ಪರಮಾರ್ಥವು ಎಷ್ಟು ಸುಲಭವಾಗಿದೆ ಎಂದರೆ ಅದನ್ನು ಸಹಜವಾಗಿ ಮಾಡಲು ಬರುತ್ತದೆ. ಆದರೆ ಆಶ್ಚರ್ಯವೆಂದರೆ ಅದು ಬಹಳ ಸುಲಭವಿದೆ ಎಂದೇ ಯಾರು ಅದನ್ನು ಮಾಡುವುದಿಲ್ಲ. ಪ್ರಪಂಚವು ಪರಮಾರ್ಥಕ್ಕೆ ಅಡ್ಡಿ ಆಗುವುದಕ್ಕಾಗಿ ಇರುವುದಿಲ್ಲ, ಆದರೆ ಅದನ್ನು ಸಾಧಿಸುವುದಕ್ಕಾಗಿಯೇ ಇರುತ್ತದೆ ಎಂಬುದನ್ನು ನಾವು ದೃಢವಾಗಿ ತಿಳಿದುಕೊಳ್ಳಬೇಕು. ಸಾಧಕನು ದೇಹದ ಕರ್ತವ್ಯವನ್ನು ಪ್ರಾರಬ್ಧದ ಮೇಲೆ ಹಾಕಿ ಮನಸ್ಸಿನಿಂದ ಈಶ್ವರೋಪಾಸನೆ ಮಾಡಬೇಕು. ಹೃದಯದಲ್ಲಿ ರಾಮ, ಮುಖದಲ್ಲಿ ನಾಮ, ಕೈಗಳಲ್ಲಿ ಪ್ರಪಂಚದ ಕರ್ಮ, ಇದೇ ಪರಮಾರ್ಥದ ನಿಜವಾದ ಮರ್ಮವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.